ಕಬ್ಬು ಮಾತ್ರ ಅವಧಿ ಹಾಕೊಂಡು ಮಾಡಿವಿ ನಾವು. ಯಾಕಂದ್ರೆ ಕಾರ್ಖಾನೆ ನಮ್ದು ಅಂತ ನಾವು ತಿಳ್ಕೊಂಡಿವಿ. ಅದು ನಮ್ದಾಗಿ ಈಗ ಆನಂದ ಓಡೋದು ಬೇರೆ. ಆ ಕಾರ್ಖಾನೆಯೊಳಗ ಕೃಷಿ ಆಧಾರಿತ ಸಾವಯವ ಕೃಷಿ ಮಾಡಿ 50 ಟನ್ ಕಬ್ಬು ಬೆಳೆದನ. 80 ಎಕರೆ 80 ಎಲ್ಲವನ್ನ ಹಳಿ ಕಬ್ಬಿತ್ತು ನೋಡ್ರಿ. ಅದನ್ನು ಒಂದು ಚಮಚ ಯೂರಿಯಾ DAP ಹಾಕಲ್ದ ಜವಾರಿ ಆಕಳ ಮೂತ್ರ ಬಳಸಿ ಯಾರೋ ಒಬ್ಬ ಕೃಷಿ ತಜ್ಞರು ಜಮಖಂಡಿ ಬಂದಿದ್ರು, ಸುಭಾಷ್ ಪಾಲೇಕರ್. ಆ ಪಾಲೇಕರ್ ಹೇಳಿದ್ದನ್ನು 100ಕ್ಕೆ 100ರಷ್ಟು ಇಂಪ್ಲಿಮೆಂಟ್ ಮಾಡಿ ಒಂದು ಚಮಚ ಯಾವುದೋ ರಾಸಾಯನಿಕ ಗೊಬ್ಬರ ಹಾಕಲ್ದೆ ಎಕರೆಗೆ 50 ಟನ್ ಕಬ್ಬು ನಾ ಬೆಳೆದೇನೆ. ಹಂಗೆ ಕಬ್ಬು ಬೆಳೆಯುವಲ್ಲಿ ಅನುಭವ ಇರುವಂತ ಬಹಳಷ್ಟು ಜನ ಅದ್ರಿ. 100 ಟನ್ ನಿಮಗೆ ಅವಕಾಶ ಮಾಡಿಕೊಟ್ರೆ ನೀವು ಸಾಕಷ್ಟು ಬೆಳೀತೀರಿ. ಆದ್ರೆ ಇವತ್ತು ಬೆಳೆಯುವ ಪದ್ಧತಿ ಬೇರೆ ಆಗಿಬಿಟ್ಟು ತಿಪ್ಪಿ ಗೊಬ್ಬರ ಕಡೆ ನೋಡಂಗಿಲ್ಲ ಯಾರು. ನೀವು ಕಸ ತೆಗೆಯೋದೇ ಬಿಟ್ಟಿರಿ. ಕಸಕ್ಕೆ ಎಣ್ಣೆ ಹೊಡಿ ಬಂದೈತಿ. ರಾತ್ರಿ ರಾತ್ರಿ ಎಣ್ಣೆ ಹೊಡಿತೀರಿ. ಎಣ್ಣೆ ಹೊಡಿಯೋದ್ರಿಂದ ಕಸ ಹೋಗ್ಬೋದು, ಆದ್ರೆ ಭೂಮಿಯ ಫಲವತ್ತತೆ ಹೋಗ್ತದೆ, ವಿಷ ಹೋಗ್ತದೆ, ಗೊತ್ತಿರಲಿ ನಿಮಗೆ. ನಾವು ಬದುಕೋದು ನಮ್ಮ ಮುಂದಿನ ಪರಿವಾರ, ಮುಂದಿನ ಮಕ್ಕಳು ಮೊಮ್ಮಕ್ಕಳು ಬದುಕಬೇಕಿಲ್ಲ. ಅದಕ್ಕೆ ಏನ್ ಮಾಡಬೇಕು ಅಂತ ಚಿಂತನೆ ಕೂಡ ಆಗ್ಬೇಕಾಗಿತ್ತು. ನಾವು ರೈತ ಸಂಘದವರಿಗೆ, ಕಿಸಾನ್ ಸಂಘದವ್ರಿಗೆ ವಿನಂತಿ ಮಾಡ್ಕೋತೇನೆ ನಾನು. ಈ ಬಗ್ಗೆ ರೈತರಿಗೆ ಸರಿಯಾದಂತ ಸೂಕ್ತವಾದಂತ ಮಾಹಿತಿ ಕೊಟ್ಟು ಅಭ್ಯಾಸಗಳನ್ನು ಮಾಡಿ ಅಲ್ಲಲ್ಲೇ ಪ್ರಾಯೋಗಿಕ ವ್ಯವಸ್ಥೆಗಳನ್ನು ಮಾಡಿ ಸರಿಯಾಗಿ ಭೂಮಿ ಫಲವತ್ತತೆ ಉಳಿಬೇಕು. ಈ ಭೂಮಿಯ ಫಲವತ್ತತೆ ಉಳಿಸಿಕೊಂಡು ನಾವು ಅಮೃತದಂತ ಬೆಳೆಯನ್ನು ಬೆಳಿಬೇಕು ಅನ್ನೋ ಹಿನ್ನೆಲೆಯಲ್ಲಿ ಚರ್ಚೆ ಆಗ್ಬೇಕಾಗಿದೆ. ಇವತ್ತು ಈ ಭಾಗದಲ್ಲಿ ಬರೀ ಕಬ್ಬು, ಕಬ್ಬು ಬಿಟ್ಟರೆ ಬೇರೆ ಬೇರೆ ಬೆಳೆ ಬಗ್ಗೆ ನಮ್ಗೆ ವಿಶೇಷತೆ ವಿಶೇಷ ಇಲ್ಲ. ಆದ್ರಿಂದ ಬೆಳೆ ಬದಲಾವಣೆ ಮಾಡೋಣ. ಇವತ್ತೇನು ಅಲ್ಲಿ ರೈತ ಸಂಘದವರು ಹೋರಾಟ ಮಾಡ್ತಾರೆ, ರೈತ ಸಂಘದವರು ಅಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ನಡೆಯೋದು ಅಂತಿಮವಾದಂತ ಬೆಳಗಾವಿ DC ಅಂತಂದ್ರೆ ನಮ್ಮ ವಿಭಾಗನ ಬೆಳಗಾವಿ. ಹೀಗಾಗಿ ಯಾವ ಊರು ತಗೊಳ್ಳುವಂತ ತೀರ್ಮಾನಕ್ಕೆ ಈ ಭಾಗದ ಎಲ್ಲಾ ರೈತರು ಹೋಗ್ತೀವಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಬಸವಣ್ಣ ಬಂದಾನ, ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಸವಣ್ಣ ಬಂದಾನ. ಸ್ವಾಗತ ಮಾಡ್ತಾರೆ. ಈ ಕಡೆ ಸೈಡ್ ಐತೆ.
ಈಗ ಎತ್ತುಗಳು ಏನೈತಿ ಸ್ವಲ್ಪ ಸೈಡ್ ಹಾಕಿ, ಯಾಕಂದ್ರೆ ಬೆದರ್ತಾವ ಅಂತೇಳಿ ರೈತರ ಸಭೆಗೆ ಅಸ್ವಸ್ಥ ಆಗಬಾರ್ದು.
ಯಾಕಂದ್ರೆ ಎಲ್ಲರೂ ಕಬ್ಬ ಬೆಳೆದು ಬಿಟ್ಟಿವು. ನೀರ್ ಐತಿ, ಸ್ವಲ್ಪ ನೀರು, ಬೋರ ಕಬ್ಬತ್, ಬಾವಿ ಕಬ್ಬತ್, ಪೈಪ್ಲೈನ್ ಹೊಡೆಯುತ್ತೆ ಕಬ್ಬನ್ನ. ಕಬ್ಬು ಬಿಟ್ಟು ಯಾರಿಗೂ ಏನು ಬರ್ತಾ ಇಲ್ಲ. ಕಬ್ಬು ಐತಿದವ್ರು ಮೋಸ ಬಿಟ್ಟಾರೆ. ಸರಿಯಾದ ರೇಟ್ ಕೊಡದೇ ಇದ್ರೆ ಸಮಸ್ಯೆ ಆಗ್ತದೆ. ಆದ್ರಿಂದ ಈ ಸಂದರ್ಭ ನಮ್ಮ ರೈತ ಸಂಘದವರು ಅಲ್ಲೇನು ಮುಲ್ಲಾಪುರ ಕ್ರಾಸ್ ಹತ್ರ ಹೋರಾಟ ಮಾಡ್ತಾ ಇದಾರ. ಇಲ್ಲಿ ಲಾಲ್ ಬಹದ್ದೂರ್ ಕ್ರಾಸ್ ನಾವು ಕೂತು, ಚಿಕ್ಕಲಿಕ್ಕಿ ಗ್ರಾಮದ ಕ್ರಾಸ್ ನಾವು ಕೂತು ಈ ಭಾಗದ ರೈತರೆಲ್ಲ ಅವ್ರ ಬೇಡಿಕೆಗೆ, ಅವ್ರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸೋಣ ಅಂತ ಹೇಳಿ ನಿಮ್ಮಲ್ಲಿ ಆಗ್ರಹ ಮಾಡ್ತೀನಿ, ವಿನಂತಿ ಮಾಡ್ತೀನಿ. ನಾವು ಕೂಡ ಹೋರಾಟ ಮುಂದುವರಿಸಬೇಕು. ಆದ್ರೆ ಗೊತ್ತಿರಲಿ, ಈಗ ಎಲ್ಲಾ ಕಡೆ ಕಾರ್ಖಾನೆಗಳು ಪೂಜೆ ಮಾಡ್ಕೊಂಡು ಅದಕ್ಕೇನೋ ಬೆಂಕಿ ಹಾಕೋದಂತಾರ ಅವ್ರು. ಏನಂತೀರಿ ನೀವು? ಬಾಯ್ಲರ್ ಚಾಲು ಮಾಡ್ಯಾರ ಅಂದ್ರೆ ಅವ್ರು ಬಹುಶಃ ಮಾತಾಡ್ಕೊಂಡಾರ. ಇಂದು ಮುಗಿತ ಸಂಜೆ ಒಳಗೆ ಬಹುಶಃ ನನಗೆ ಅನ್ಸುದ ಆ ಬೆಳಗಾವಿ ಜಿಲ್ಲಾಧಿಕಾರಿ ಮೂಲಕ ಏನಾದ್ರು ಒಂದು ಕಾಂಪ್ರಮೈಸ್ ಆಫ್ಸೆಟ್ ಒಂದು ರೇಟಿಗೆ ಒಪ್ಕೊಂಡು ಶುರು ಮಾಡ್ತಾರಂತ ತಿಳ್ಕೊತೀನಿ. ಆದ್ರೆ ನಾವು ಸದಾ ಜಾಗೃತಿ ಇರಬೇಕು. ಇವತ್ತು ಮುಗಿದ್ರೆ ಮುಗಿಸೋಣ. ಬಾಕಿ ಕೊಡೋದು ಅದ್ರ ಚರ್ಚೆ ಬೇರೆ ಇರಲಿ, ಮತ್ತೆ ಮಾತಾಡೋಣ. ಬಾಕಿ ಕೊಡದೇ ಇದ್ರೆ ಬಾಕಿ ಕೊಡಬೇಕು ಅನ್ನೋದು ಚರ್ಚೆಯಲ್ಲಿ ಆಗ್ಯದ, ಕೊಡ್ಲೇಬೇಕಾಗ್ತದೆ. ಆದ್ರೆ ಒಂದು ಗೊತ್ತಿಲ್ಲ ನಮಗೆ, ನಾವೇನು ಕಬ್ಬು ಬೆಳೆದೀವಿ, ನಾವೇನು ಕಬ್ಬು ಕಡಿದು ಗಾಡಿಯೊಳಗೆ ಹೇರಿ ಕಳಿಸ್ತೀವಲ್ಲ, ಅದು ಕಾಟ ಬಿಡ್ತಾರೆ ಇವ್ರು ಕಾಟ. ಅದು ಚರ್ಚೆ ಆಗಿದ್ರೆ ಬಹಳ ದೊಡ್ಡ ನಮ್ಮ ಲಕ್ಷ್ಮಣ ಸವದಿ ಅವರೊಬ್ಬ ಕಾರ್ಖಾನೆ ನಡೆಸ್ತಾರೆ. ಆದ್ರೆ ವಿಧಾನಸಭೆ ನೀವು ಕೇಳಿರ್ಬೋದು, ಬಹಳ ಚೆನ್ನಾಗಿ ಮಾತಾಡಿದ್ರು. ರೈತರಿಗೆ ಏನ್ ಅನ್ಯಾಯ ಆಕೈತಿ, ಹೆಂಗೆ ಕಾಟ ಬಡಿತಾರ, ಆ ಕಾಟ ಬಡಿಯುವುದನ್ನ ಹೆಂಗೆ ನಿಲ್ಲಿಸಬೇಕು ಅನ್ನೋಂಥ ಸಲಹೆಗಳನ್ನು ಕೂಡ ಸರ್ಕಾರ ಕೊಟ್ಟರು ವಿಧಾನಸಭೆ ಒಳಗೆ. ನಾವು ಅದನ್ನು ಗಮನಿಸೋಣ. ಇವತ್ತು ನಮ್ಮೊಬ್ಬ ಕಾರ್ಖಾನೆ ಮಾಲೀಕರು, ಹೆಸರು ಹೇಳುವುದಿಲ್ಲ, ಸರ್ ಕೂತ ಅವ್ರ ಜೊತೆಗೆ ಮಾತಾಡಾಗ ಅವ್ರು ಹೇಳಿದ್ರು, ಬಾಯಿಗೆ ಬಂದ್ಬಿಡ್ತವ್ರು, ಎಲ್ಲಾ ಕಾರ್ಖಾನೆಯವರು 5% ತೂಕ ಹೊಡಿತಾರ್ರಿ ಅಂದ್ಬಿಟ್ರು ಅವ್ರು. ಆಮೇಲೆ ಅಂದದ್ದು ಅವ್ರಿಗೆ ತಪ್ಪಾತ್ ಗೊತ್ತಾಗಿ ಅದು ತಿದ್ಕೊಳಕ್ ಹೋದ್ರ ನನ್ಗೆ ಗೊತ್ತಾತ ನಾನು ಕಬ್ಬು ಬೆಳೆಗಾರವ, ನಾನು ಪರಿಶ್ರಮ ಹಾಕಿ ನಾನು ಸಾಮಾನ್ಯ ರೈತನ ಕೆಲಸ ಮಾಡುವ ಪ್ರಸಂಗ ಇವತ್ತು 101 ಟನ್ ಒಂದು ಎಕರೆಗೆ ಬೆಳೆಸಿನ.